ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ಸಾಂಬಾರು ಪೌಡ್ರು ಮನೆಯಲ್ಲೇ ಈಸಿಯಾಗಿ ಹೇಗೆ ತಯಾರಿಸ್ಕೊಳ್ಳೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಏನೆಲ್ಲ ಐಟಮ್ಸ್ ಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ದಯವಿಟ್ಟು ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ವೀಡಿಯೋ ನೋಡಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ನೋಡಿ, ನಾನು 1 kg ಧನಿಯಾ ಕಾಳು ತೊಗೊಂಡಿದ್ದೀನಿ. ನೆಕ್ಸ್ಟು 1/4 kg ತೊಗರಿಬೇಳೆ, ಮತ್ತು ಹುರಿಗಡಲೆ ಒಂದು 100 ಗ್ರಾಮ್ ತೊಗೊಂಡಿದ್ದೀನಿ. ಯಾವಾಗಲೂ ಅಮ್ಮಂದರೆ ಮಾಡ್ಕೊಡ್ತಿರ್ತಾರೆ, ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಸೊ ಹಾಗಾಗಿ ತಿಳಿಸ್ತಾ ಇದ್ದೀನಿ. ಅಕ್ಕಿ ಒಂದು 1/4 kg ಅಷ್ಟು ತೊಗೊಂಡಿದ್ದೀನಿ. ಎಲ್ಲರ ಮನೇಲೂ ಇದೇ ಪ್ರಾಬ್ಲಮ್ ಅನ್ಸುತ್ತೆ. ಎಲ್ಲರ ಮನೇಲೂ ಅವ್ರ ಅಮ್ಮ ಅಂದರೆ ಮಾಡ್ಕೊಡ್ತಾ ಇರ್ತಾರೆ, ಇಲ್ಲ ಅತ್ತೆದಿರು ಮಾಡ್ಕೊಡ್ತಾ ಇರ್ತಾರೆ. ನಾನು ಇದುವರೆಗೂ ಅಮ್ಮ ಅತ್ತೆ ಇಬ್ಬರು ಮಾಡ್ಕೊಡ್ತಾಯಿದ್ರು. ಸೊ ಇವಾಗ ಸ್ವಲ್ಪ ದಿನದಿಂದ ನಾನೇ ಮಾಡ್ಕೊಡೋ ಟ್ರೈ ಮಾಡ್ತಾಯಿದ್ದೀನಿ. ಈ ಸಲ ಮಾತ್ರ ಅಮ್ಮ ನನಗೆ ಮಾಡ್ಕೊಡೋದು ಹೇಳ್ಕೊಟ್ರು, ಆಗ ನಾನು ಟ್ರೈ ಮಾಡ್ತಾಯಿದ್ದೀನಿ. 100 ಗ್ರಾಮು ಮೆಂತ್ಯ, 100 ಗ್ರಾಮ್ ಸಾಸಿವೆ, 100 ಗ್ರಾಮ್ ಜೀರಿಗೆ ತೊಗೊಂಡಿದ್ದೀನಿ. ಮತ್ತು ಉದ್ದಿನಬೇಳೆ 100 ಗ್ರಾಮ್ ತೊಗೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಹುರ್ಕೋಬೇಕು ಲಾಸ್ಟಲ್ಲಿ. ಮತ್ತು ಇದೊಂದು 50 ಗ್ರಾಮ್ ತೊಗೊಂಡಿದ್ದೀನಿ ಅರಿಶಿನ ಕೊಂಬು ತೊಗೊಂಡಿರೋದು. ಮತ್ತು ಮಸಾಲೆ ಐಟಮ್ಸ್ ಬಂದುಬಿಟ್ಟು ಜಾಸ್ತಿ ಮಸಾಲೆ ಆದರೆ ಚೆನ್ನಾಗಿರಲ್ಲ, ಸ್ವಲ್ಪ ನೋಡಿಬಿಟ್ಟು ಹಾಕೊಳ್ಳಿ. ಚಕ್ಕೆ, ಲವಂಗ, ಏಲಕ್ಕಿ, ಗಸಗಸೆ, ಅದರ ಮತ್ತು ಒಂದೆರಡು ಕಾಳು ಮೆಣಸು ಹಾಕ್ಕೊಂಡಿದ್ದೀನಿ ಅಷ್ಟೇ, ನಾನು ಜಾಸ್ತಿ ಏನು ಹಾಕ್ಕೊಂಡಿಲ್ಲ. ಮತ್ತು ಸಾಂಬಾರೆಲ್ಲ ಯೂಸ್ ಮಾಡ್ಬೇಕಾದ್ರೆ ಮಸಾಲೆ ಎಲ್ಲ ಆಲ್ಮೋಸ್ಟ್ ಯೂಸ್ ಮಾಡ್ತೀವಲ್ವ, ಹಾಗಾಗಿ ಸ್ವಲ್ಪ ಕಮ್ಮಿ ಹಾಕ್ಕೋಬೇಕು ನಾವು. ಮತ್ತು ಕರಿಬೇವು, ಸ್ವಲ್ಪ ಕರಿಬೇವು ಹಾಕ್ಕೋಬೇಕು. ಪ್ರತಿ ಟೈಮು ನಮ್ಮಮ್ಮನೇ ಮಾಡಿಕೊಡ್ತಾಯಿದ್ರು ನನಗೂ. ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಿದ್ದೀನಿ, ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ನೆಕ್ಸ್ಟು ಬಾಣಲಿ ಇಟ್ಬಿಟ್ಟು ಧನಿಯಾ ಕಾಳು ಏನಿದೆ ಅದನ್ನು ಹುರ್ಕೊತಾ ಇದ್ದೀನಿ. ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ಅಂದರೆ ಬ್ಲಾಕ್ ಆಗೋವರೆಗೂ ಹುರಿಬಾರ್ದು. ಸ್ವಲ್ಪ ಅದು ಹುರಿಬೇಕಾದ್ರೆ ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ. ಆ ಸ್ಮೆಲ್ ಬರೋವರೆಗೂ ಹುರಿತಾ ಇರಬೇಕು. ನಮ್ಮ ಮನೇಲಿ ಯಾರೂ ಇರಲಿಲ್ಲ, ಅದಕ್ಕೆ ನಾನು ಮಂಗ ಮಂಗ ಥರ ಆಡಿಕೊಂಡು ಒಬ್ಬಳೇ ವಿಡಿಯೋ ಮಾಡ್ಕೊತ ಒಬ್ಬಳೇ ಎಲ್ಲ ಮಾಡ್ಕೊತಾ ಇದ್ದೆ. ಸೊ ಹಾಗಾಗಿ ತುಂಬ ಬೋರ್ ಆಗ್ತಾಯಿತ್ತು ನನಗೂ ಕೂಡ. ಅದಕ್ಕೆ ಈ ಅವತಾರಗಳೆಲ್ಲ ಆಡಿಕೊಂಡು ವಿಡಿಯೋ ಮಾಡ್ಕೊತಾ ಇದ್ದೆ ನಾನು. ನಾನು ನಿಜವಾಗ್ಲೂ ಮಾಡ್ಬೇಕಾದ್ರೆ ನಮ್ಮಮ್ಮನ ತುಂಬ ನೆನೆಸ್ಕೊತ ಇರ್ತೀನಿ. ಏನಾದರೂ ಒಂದು ನಮ್ಮಮ್ಮ ಮಾಡಿಕೊಟ್ಟಿದ್ದು ಪ್ರತಿ ಟೈಮುವೆ, ನಾನೇನು ಮಾಡ್ತಾಯಿರಲ್ಲ. ಸೊ ಊರಿಂದ ಏನೇ ಆದರೂ ಎತ್ಕೊಂಬರ್ತಿದ್ವಿ, ಅಮ್ಮ ಮಾಡಿಟ್ಟಿರ್ತೆ ಅಮ್ಮ ಮಾಡಿಟ್ಟಿರ್ತೆ ಅಂತೇಳ್ಬಿಟ್ಟು. ನಾವು ಮಾಡೋದು ಕಲಿಯೋದು ಯಾವಾಗ ಹೇಳಿ. ಸೊ ನೀವು ನೋಡ್ತಾ ಇರ್ಬೋದು ಏನೇನೆಲ್ಲ ತೋರಿಸಿದ್ದೀನಿ ಅದೆಲ್ಲನೂ. ತುಂಬ ರೋಸ್ಟ್ ಆಗೋ ಥರ ಉರಿಬೇಡ್ರಿ, ಒಂದು ಮೀಡಿಯಮ್ಮಾಗಿ ನೀಟಾಗಿ ಆ ಸ್ಮೆಲ್ ಬರ್ತಾ ಇರುತ್ತೆ, ಆ ಫ್ಲೇವರ್ ಉರಿಬೇಕಾದ್ರೆ ಆ ಫ್ಲೇವರ್ ಬರ್ತಾ ಇರುತ್ತೆ, ಅದೇ ಥರ ಹುರ್ಕೋಬೇಕಷ್ಟೆ. ಹುರ್ಕೊಂಬಿಟ್ಟು ನಾನೆಲ್ಲನೂ ಅದೇ ಥರ ಹುರ್ಕೊಂಡು ಲಾಸ್ಟಲ್ಲಿ ಅರಿಶಿನ ಕೊಂಬು ಏನು ಆವಾಗಲೇ ಹುರಿದಿಟ್ಕೊಂಡಿದ್ವಿ, ಅದನ್ನು ಹಂಗೆ ಹಾಕಿದ್ರೆ ಮಿಲ್ಲಲ್ಲಿ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಮಿಲ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ಅದನ್ನು ಸ್ವಲ್ಪ ತುಂಬ ಸಣ್ಣಗೆ ಪುಡಿ ಮಾಡ್ಕೊಳ್ಳೋದೇನು ಬೇಡ, ಸ್ವಲ್ಪ ಈ ಥರ ಪುಡಿ ಮಾಡ್ಕೋಬೇಕು. ಈ ಥರ ಪುಡಿ ಮಾಡ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಅಕ್ಕಿ ಒಂದ್ರೊಳಗಡೆ ಮಿಕ್ಸ್ ಮಾಡ್ಕೊಂಡಿಲ್ಲ. ಮಿಲ್ ಮಾಡಿಸುವಾಗ ಫಸ್ಟ್ಗೆ ಅಕ್ಕಿ ಹಾಕ್ಬಿಟ್ಟು ನೆಕ್ಸ್ಟ್ ಇದನ್ನು ಹಾಕಿ ಮಿಲ್ ಮಾಡಿಸ್ತೀನಿ. ಸೊ ನಾನು ಧನಿಯಾ ಪುಡಿ ತುಂಬ ಈಸಿಯಾಗಿ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮರಿಬೇಡಿ. ನೆಕ್ಸ್ಟು ಇದೇ ಥರ ಒಳ್ಳೊಳ್ಳೆ ವೀಡಿಯೋಗೋಸ್ಕರ ಕಾಯ್ತಾ ಇರಿ. ಇಷ್ಟೊತ್ತು ವೀಡಿಯೋ ನೋಡೋದಕ್ಕೆ ಧನ್ಯವಾದಗಳು ಎಲ್ರಿಗೂ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ, ನೆಕ್ಸ್ಟ್ ಇದೇ ಥರ ಒಳ್ಳೊಳ್ಳೆ ವೀಡಿಯೋಗಳಿಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ಬಾಯ್ ಬಾಯ್ ಎಲ್ರಿಗೂ.